Dear friends, it's a joy to speak to you today.
ಪ್ರಿಯ ಸ್ನೇಹಿತರೇ, ಇಂದು ನಿಮ್ಮೊಂದಿಗೆ ಮಾತನಾಡುವುದು ಸಂತೋಷವಾಗಿದೆ.
Let's be confident that God will take care of us even today.
ಇಂದು ಕೂಡ ದೇವರು ನಮ್ಮನ್ನು ನೋಡಿಕೊಳ್ಳುತ್ತಾರೆ ಎನ್ನುವ ಭರವಸೆಯಲ್ಲಿರೋಣ.
We can be confident through His word from Psalm 100 verse 3.
ಕೀರ್ತನೆ 100 ಅದರ 3ನೇ ವಾಕ್ಯದಿಂದ ನಾವು ಆತನಲ್ಲಿಯೇ ಭರವಸೆ ಉಳ್ಳವರಾಗಿರೋಣ.
Know that the Lord, He is God.
ಯೆಹೋವನೇ ದೇವರೆಂದು ತಿಳಿದುಕೊಳ್ಳಿರಿ.
It is He who made us. We are His.
ಆತನೇ ನಮ್ಮನ್ನು ಉಂಟು ಮಾಡಿದಾತನು.
We are His people.
ನಾವು ಆತನ ಜನರು.
Yes, my friends, we have to know that the Lord is our God.
ಹೌದು ನನ್ನ ಸ್ನೇಹಿತರೇ, ದೇವರೇ ನಮ್ಮ ದೇವರಾಗಿದ್ದಾನೆಂದು ನಾವು ತಿಳಿದುಕೊಳ್ಳಬೇಕು.
He is God.
ಆತನು ದೇವರು, ಅಂತಹ ಶಕ್ತಿಯುತ ವ್ಯಕ್ತಿಯಾಗಿದ್ದಾನೆ.
Such a powerful person. And this verse says we have to know that we are His.
ನಾವು ಆತನವರಾಗಿದ್ದೇವೆ ಎಂದು ಈ ವಾಕ್ಯವೂ ಸಹ ಹೇಳುತ್ತದೆ.
He made us.
ನಮ್ಮನ್ನು ಆತನು ಉಂಟು ಮಾಡಿದ್ದಾನೆ.
We belong to Him.
ನಾವು ಆತನಿಗೆ ಸಂಬಂಧಪಟ್ಟವರು.
In this world, we might belong to our parents.
ಈ ಲೋಕದಲ್ಲಿ ನಮ್ಮ ತಂದೆ ತಾಯಿಗಳಿಗೆ ನಾವು ಸಂಬಂಧಪಟ್ಟಿರಬಹುದು.
We might belong to the government as a nation.
ಒಂದು ದೇಶವಾಗಿ ಸರ್ಕಾರಕ್ಕೆ ಸಂಬಂಧಿಸಿರಬಹುದು,
Or we might belong to a loved one.
ಅಥವಾ ಪ್ರೀತಿ ಪಾತ್ರರಿಗೆ ಸಂಬಂಧಿಸಿರಬಹುದು.
But more than all these things,
ಆ ಎಲ್ಲ ವಿಷಯಗಳಿಗಿಂತ ಹೆಚ್ಚಾಗಿ ನಾವು ದೇವರಿಗೆ ಸಂಬಂಧಪಟ್ಟವರು
we belong to God. And He will not desert you.
ಮತ್ತು ಆತನು ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ.
He says you are His people.
ಆತನ ಜನರಾಗಿದ್ದೀರಿ ಎಂದು ಆತನು ಹೇಳುತ್ತಾನೆ.
He will lead you.
ಆತನೇ ನಿಮ್ಮ ನಡೆಸುತ್ತಾನೆ.
What does He do as we are His people?
ಆತನ ಜನರಾಗಿರುವಾಗ ಆತನು ನಿಮಗೆ ಏನು ಮಾಡುವನು?
Psalm 91:1 says,
ಕೀರ್ತನೆ 91:1 ಹೇಳಲ್ಪಟ್ಟಿದೆ,
God keeps us under the shadow of the Almighty.
ಸರ್ವಶಕ್ತನ ನೆರಳಿನಲ್ಲಿ ಆತನು ನಮ್ಮನ್ನು ಇಡುತ್ತಾನೆ.
We are kept under His shadow, under His protection.
ಆತನ ನೆರಳಿನ ಸುರಕ್ಷತೆಯಲ್ಲಿ ನಮ್ಮನ್ನು ಆತನು ಇಟ್ಟಿದ್ದಾನೆ.
Nothing will be able to destroy our lives.
ಯಾವುದೂ ನಮ್ಮ ಜೀವಿತ ನಾಶ ಮಾಡುವುದಕ್ಕೆ ಸಾಧ್ಯವಿಲ್ಲ.
Thank you, Jesus.
ಯೇಸುವೆ ವಂದನೆಗಳು.
And as per Psalm 103 verse 5,
ಕೀರ್ತನೆ 103:5 ವಾಕ್ಯದ ಪ್ರಕಾರವಾಗಿ,
He satisfies our desire with good things.
ಶ್ರೇಷ್ಠ ವರಗಳಿಂದ ನಿನ್ನ ಆಸೆಯನ್ನು ಪೂರ್ತಿಗೊಳಿಸುತ್ತಾನೆ ಎಂದು ಹೇಳಲ್ಪಟ್ಟಿದೆ.
He continues to provide every good thing that our life needs.
ನಮ್ಮ ಜೀವಿತಕ್ಕೆ ಬೇಕಾಗಿರುವ ಎಲ್ಲ ಒಳ್ಳೆಯದನ್ನು ಆತನು ನಿರಂತರವಾಗಿ ಕೊಡುತ್ತಾನೆ.
And He Himself will provide you everything
ಆತನು ಸ್ವತಃ ನಿಮಗೆ ದಯಪಾಲಿಸುವನು ನಮಗೆ ಬೇಕಾದ ಸಮಯದಲ್ಲಿ.
whenever we need. Thank you, Lord.
ಕರ್ತನೆ ವಂದನೆಗಳು.
And Proverbs 3:6 says,
ಜ್ಞಾನೋಕ್ತಿಗಳು 3:6 ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ,
yes, as we trust in God,
ನಾವು ದೇವರಲ್ಲಿ ನಂಬಿಕೆ ಇಡುವಾಗ
He directs our path.
ಆತನೇ ನಮ್ಮ ಮಾರ್ಗಗಳನ್ನು ಸರಾಗ ಮಾಡುವನು.
Our path will be protected and led so beautifully
ನಮ್ಮ ಮಾರ್ಗಗಳು ಸುಂದರವಾಗಿ ಸುರಕ್ಷಿತವಾಗಿ ನಡೆಸಲ್ಪಡುವವು ದೇವರ ಹಸ್ತದಿಂದ.
by the hand of God. So you will feel the hand of the protector,
ಕಾಪಾಡುವಾತನ ಹಸ್ತಗಳನ್ನು ನೀವು ಅನುಭವಿಸುವಿರಿ.
the hand of the provider,
ಒದಗಿಸುವಾತನ ಕೈಗಳು,
The hand of the one who leads you.
ನಿಮ್ಮನ್ನು ನಡೆಸುವಾತನ ಕೈಗಳು.
And your life will be secure under God.
ದೇವರಲ್ಲಿಯೇ ನಿಮ್ಮ ಜೀವಿತ ಸುರಕ್ಷಿತವಾಗಿರುವುದು.
Shall we praise Him and receive this blessing?
ಆತನಿಗೆ ಸ್ತೋತ್ರ ಮಾಡಿ ಆಶೀರ್ವಾದ ಹೊಂದಿಕೊಳ್ಳೋಣವೇ.
Thank you, Lord, for your presence is coming upon your people.
ಕರ್ತನೇ, ವಂದನೆಗಳು. ನಿನ್ನ ಜನರ ಮೇಲೆ ನಿನ್ನ ಪ್ರಸನ್ನತೆ ಇಳಿದು ಬರುತ್ತಿದೆ.
You are filling us with the joy of your presence.
ನಿನ್ನ ಪ್ರಸನ್ನತೆಯ ಆನಂದದಿಂದ ನೀನು ತುಂಬುವುದಕ್ಕಾಗಿ ವಂದನೆ.
That God is in control of our lives.
ನಮ್ಮ ಜೀವಿತ ದೇವರೇ ನಿಯಂತ್ರಿಸುತ್ತಿದ್ದಾರೆ.
We belong to you.
ಕರ್ತನೇ, ನಿನಗೆ ಸಂಬಂಧಪಟ್ಟಿದ್ದೇವೆ.
You will take care of us.
ನೀನು ನಮ್ಮನ್ನು ನೋಡಿಕೊಳ್ಳುತ್ತೀಯೆ.
Protect your children, Lord.
ಕರ್ತನೇ, ನಿನ್ನ ಮಕ್ಕಳನ್ನು ಕಾಪಾಡು.
Let no disaster touch them.
ಅವರಿಗೆ ಯಾವ ದುರಂತ ಮುಟ್ಟಬಾರದು.
Let no evil touch them.
ಯಾವ ಕೆಟ್ಟತನ ಅವರನ್ನು ಮುಟ್ಟಬಾರದು.
Lord, let no deception touch them.
ಯಾವ ಮೋಸತನ ಕರ್ತನೇ ಅವರನ್ನು ಮುಟ್ಟಬಾರದು.
Thank you for your protection upon our children also.
ನಿನ್ನ ಕಾಪಾಡುವಿಕೆಗಾಗಿ ವಂದನೆ. ನಮ್ಮ ಮಕ್ಕಳ ಮೇಲೆಯೂ ಕೂಡ
You are guiding every one of their family members in the right way, Lord,
ಕರ್ತನೇ, ಅವರ ಕುಟುಂಬ ಸದಸ್ಯರೆಲ್ಲರನ್ನೂ ನೀನು ಸರಿಯಾದ ಮಾರ್ಗದಲ್ಲಿ ನಡೆಸುತ್ತಿದ್ದೀ ವಂದನೆ.
in the path that you have planned.
ನೀನು ಯೋಜಿಸಿದಂತಹ ಆ ಮಾರ್ಗಗಳಲ್ಲಿಯೇ,
And in that path, you will give them good things.
ಆ ಮಾರ್ಗದಲ್ಲಿ ಅವರಿಗೆ ಜಯವನ್ನು ಕೊಡುವಿ.
Every good thing shall come to them in Jesus' name.
ಯೇಸುವಿನ ನಾಮದಲ್ಲಿ ಎಲ್ಲ ಒಳ್ಳೆಯ ವಿಷಯಗಳು ಅವರಿಗಾಗಿ ಬರುವವು.
As they are being led by the hand of God,
ಅವರು ದೇವರ ಹಸ್ತದಿಂದ ನಡೆಸಲ್ಪಡುತ್ತಿರುವಾಗ
we submit ourselves.
ನಮ್ಮನ್ನು ನಾವು ಒಪ್ಪಿಸಿಕೊಡುತ್ತೇವೆ.
Thank you, Lord.
ಕರ್ತನೇ, ವಂದನೆಗಳು.
In Jesus' name, Amen.
ಯೇಸುವಿನ ನಾಮದಲ್ಲಿ Amen.
May God continue to be your God who leads you.
ದೇವರು ನಿಮ್ಮನ್ನು ನಿರಂತರವಾಗಿ ನಡೆಸುವ ದೇವರಾಗಲಿ.